ಎಲ್ಲರಿಗೂ veeru kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ಮೊದಲನೇ ಸೆಮಿಸ್ಟರ್ b. Com ವಿದ್ಯಾರ್ಥಿಗಳಿಗಾಗಿ ಟಿ ಪಿ ಕೈಲಾಸಂ ಅವರು ಬರೆದಿರ್ತಕ್ಕಂತಹ toolu gatti ನಾಟಕದ ಸೀನ್ ನಂಬರ್ ತ್ರೀ ಈ ಒಂದು ಭಾಗವನ್ನ ಇವತ್ತು ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಈ ಭಾಗವನ್ನ ಭಾಗ ಒಂದು, ಭಾಗ ಎರಡರಲ್ಲಿ ತಿಳಿಸ್ತಾ ಹೋಗ್ತೀನಿ. ಯಾಕೆಂದ್ರೆ ಇವು ಮಕ್ಕಳಿಗೆ ತುಂಬಾ ಅತಿ ಸುಲಲಿತವಾಗಿ ಸುಲಭವಾಗಿ ಅರ್ಥ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಎರಡೂ ಭಾಗ ಇರುತ್ತೆ. ಇಲ್ಲಿ toolu gatti ನಾಟಕ ಸೀನ್ ನಂಬರ್ ತ್ರೀ ಎರಡನ್ನು ನೋಡಿ ಅಂತ ಹೇಳ್ತಾ, ಯಾಕೆಂದ್ರೆ ಈ ಪರೀಕ್ಷೆಯಲ್ಲಿ ಇಪ್ಪತ್ತು ಅಂಕಗಳಿಗೆ toolu gatti ನಾಟಕ ಇದೆ. ಇವತ್ತು ನಾನು ಪ್ರಶ್ನೆ ಸಹಿತವಾದಂತಹ ಉತ್ತರಗಳನ್ನ ನೀಡ್ತಾ ತರಗತಿಯನ್ನ ನಾನು ಮಾಡುತ್ತಾ ಹೋಗ್ತಾ ಇರ್ತೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಸೀನ್ ನಂಬರ್ ತ್ರೀ ನಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು ವಿಚಾರ ಏನಪ್ಪಾ ಅಂದ್ರೆ ಸಾತು. ಇಲ್ಲಿ ಸಾತು ಯಾರು? ಸಾತು ಮಾಧುವಿನ ಹೆಂಡತಿ. ಇವಳು ಏನ್ ಮಾಡ್ತಾ ಇದ್ದಾಳೆ? ತನ್ನದಲ್ಲದ ತಪ್ಪಿಗೆ. ನೋಡಿ ಇಲ್ಲಿ ಕೆಲವೊಂದ್ ಕಡೆ ಈ ಸಾತು ತನ್ನಲ ತನ್ನದಲ್ಲದಂತಹ ತಪ್ಪಿಗೆ ಎಲ್ಲೋ ಒಂದ್ ಕಡೆ ಇವಳ ಮೇಲೆ ಅಪವಾದಗಳು, ಆಪಾದನೆಗಳು ಬರ್ತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಒಂದ್ ಕಡೆ ಸಾತುವನ ನಿಕೃಷ್ಟವಾಗಿ ನೋಡ್ತಾ ಇರ್ತಕ್ಕಂತಹ ನಾಗತ್ತೆ ಆಗಿರ್ಬೋದು. ಯಾಕೆಂದ್ರೆ ನಾಗತ್ತೆಯ ಕೆಲವೊಂದು ಕಾರಣಕ್ಕೆ ಇಲ್ಲಿ ಎಲ್ಲೋ ಒಂದ್ ಕಡೆ ಇಲ್ಲಿ ಮಾದು ಇಲ್ಲಿ ಸಾರಿ ಯಾರಪ್ಪ ಅಂದ್ರೆ ಸಾತು ಅಶುಭವಾಗಿ ಕಾಣಿಸ್ತಕ್ಕಂಥದ್ದು ಅಥವಾ ಅನಿಷ್ಟದ ಹೆಣ್ಣು ಮಗಳು ಅನ್ನುವಂತಹ ನಿಕೃಷ್ಟವಾಗಿ ನೋಡ್ತಕ್ಕಂತಹ ನಾಗತ್ತೆ ಯಾರನ್ನ? ಇಲ್ಲಿ ಸಾತುವನ್ನ. ಅದಕ್ಕೆ ಸಾತು ತನ್ನದಲ್ಲದ ತಪ್ಪಿಗೆ ತಾನು ದುಃಖಿಸುತ್ತಾ ಕುಳಿತುಕೊಂಡಿದ್ದಾಳೆ. ಇಲ್ಲಿ ಕಣ್ಣೀರನ್ನ ಸುರಿಸುತ್ತಾ, ಅಯ್ಯೋ ದೇವ್ರೇ, ಪರೀಕ್ಷೆಯಲ್ಲಿ ಇಲ್ಲಿ ಮಾದು ಫೇಲ್ ಆಗಿದ್ದಕ್ಕೆ ಎಲ್ಲೋ ಒಂದ್ ಕಡೆ ನರಕ ಪ್ರಾಪ್ತಿಯಾಗುತ್ತಾ? ಪರೀಕ್ಷೆಯಲ್ಲಿ ಫೇಲ್ ಆದ್ರೆ ನರಕ ಪ್ರಾಪ್ತಿಯಾಗುತ್ತಾ? ಅಥವಾ ಪಾಸ್ ಆದ್ರೆ ಎಲ್ಲೋ ಒಂದ್ ಕಡೆ ಸ್ವರ್ಗ ಪ್ರಾಪ್ತಿಯಾಗುತ್ತಾ? ಯಾಕೆ ಈ ರೀತಿ ಮಾತನಾಡ್ತಾ ಇದ್ದಾರೆ ಅವನು? ಇಲ್ಲಿ ತನ್ನ ಗಂಡನ ಮೇಲೆ ಯಾಕೆ ಈ ರೀತಿಯಾಗಿ ನಿಕೃಷ್ಟವಾಗಿ ನನ್ನ ಗಂಡನ್ನ ಕಾಡ್ ಇಲ್ಲಿ ಇಲ್ಲಿ ಕಾಣ್ತಾ ಇದ್ದಾರೆ ಈ ಮನೆ ಜನ ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಅವನು ಹೇಳ್ತಾ ಇದ್ದಾನೆ, ಅವಳು ಒಂದ್ ಕಡೆ ತನ್ನ ಮಾದು ಅವನ ದುರಾದೃಷ್ಟದಿಂದ ಫೇಲಾದರೆ ನಾನು ಅವನಿಗೆ ಅನ್ನ ನೀರು ಇಲ್ಲದೆ ಚಿತ್ರಹಿಂಸೆ ಕೊಡ್ತಕ್ಕಂಥದ್ದು ಯಾವ ಧರ್ಮ ಇದು ಅಂತಕ್ಕಂಥದ್ದನ್ನ ಇಲ್ಲಿ ಮಾತನಾಡ್ತಾ, ಹಾಗೇನೆ ಇನ್ನೊಂದ್ ಕಡೆ ನೋಡಿ, ನನ್ನ ತವ್ರ ಮನೆಯಲ್ಲಿ ನನ್ನ ತಂದೆ ಯಾವ ವಿದ್ಯೆಯೂ ಕೂಡ ಕಲ್ತಿಲ್ಲ, ಯಾವ ಪಾಸ್ ಮಾಡಿಲ್ಲ.
ಶಿಕ್ಷಣವೇ ಗೊತ್ತಿಲ್ಲ ಅವ್ರಿಗೆ. ಅವರು ನಮ್ಮ ನಮ್ಮನ್ನ ಚೆನ್ನಾಗಿ ನೋಡ್ಕೊಂಡು ನನ್ನನ್ನ ಸಂತೋಷವಾಗಿ ನೋಡ್ಕೊಂಡ್ರು. ಆದ್ರೆ ಇನ್ನೊಂದ್ ಕಡೆ ಏನ್ ಹೇಳ್ತಾರಪ್ಪ ಅಂದ್ರೆ, ಸಂತೋಷವಾಗಿ ನೋಡ್ಕೊಂಡು ನಾವು ನಮ್ಮ ಮನೆಯಲ್ಲಿ ಅನ್ಯೋನ್ಯವಾಗಿ ಬದುಕ್ತಾ ಇದ್ದೋ, ಹಾಗೆ ಅನ್ಯೋನ್ಯವಾಗಿ ಜೀವನವನ್ನ ನಡೆಸ್ತಾ ಇದ್ದೋ. ನೋಡಿ, ಇಲ್ಲಿ ಮನುಷ್ಯನಿಗೆ ಗುಣ ಅಲ್ವೇ ಮುಖ್ಯ ಅಂತ ಸಾತು ಮಾತನಾಡ್ತಾ ಇದ್ದಾಳೆ. ಮನುಷ್ಯನಿಗೆ ಬೇಕಾಗಿರ್ತಕ್ಕಂಥದ್ದು ಒಳ್ಳೆ ಗುಣ ಅಲ್ವೇ. ಈ ಹಾಳು ಹಣ, ಅಂತಸ್ತು ಇವುಗಳ ಆಸೆಯಿಂದ ಮನುಷ್ಯ ತನ್ನ ಮಾನವೀಯತೆಯ ಗುಣಗಳನ್ನೇ ಇಲ್ಲಿ ಮರ್ತು ಬಿಟ್ಟಿದ್ದಾನೆ. ಇವನಿಗೆ ವಿಶ್ವಾಸ, ಕನಿಕರ ಅನ್ನೋದನ್ನ ಬಿಟ್ಬಿಟ್ಟಿದ್ದಾನೆ ಅಂತ ಹೇಳಿ ಇಲ್ಲಿ ಹಿರಿಯಣ್ಣಯ್ಯನನ್ನ ಉದ್ದೇಶಿಸಿ ಮಾತನಾಡ್ತಾ ಇರ್ತಕ್ಕಂತಹ ಸಾತುವಿನ ಪಾತ್ರವನ್ನ ಇಲ್ಲಿ ಗಮನಿಸ್ತಾ ಹೋಗ್ಬೋದು. ನೋಡಿ, ಈ ಮನುಷ್ಯನಿಗೆ ಹಣ, ಅಂತಸ್ತು, ಈ ಆಸೆಯ ಹುಚ್ಚಿಡಿದು ಎಲ್ಲೋ ಒಂದ್ ಕಡೆ ಮಾನವೀಯತೆಯ ಗುಣಗಳನ್ನ ದಾ ಗಾಳಿಗೆ ತೂರಿದ್ದಾನೆ ಅನ್ನುವಂತಹ ವಿಚಾರವನ್ನ ಹಿರಿಯಣ್ಣಯ್ಯನನ್ನ ಕುರಿತು, ತನ್ನ ಮಾವನನ್ನ ಕುರಿತು ಮಾತನಾಡ್ತಾ ಇರ್ತಕ್ಕಂಥ ಸಾತು. ಹಾಗೇನೆ ಇನ್ನೊಂದ್ ಕಡೆ ಅಷ್ಟರಲ್ಲಿ ಪಾತು, ಯಾಕೆಂದ್ರೆ ಪಾತು ನಾವು ಆಲ್ರೆಡಿ ಗಮನಿಸಿದ್ದೀವಿ, ಅವಳು ಶ್ರೀಮಂತರ ಮನೆಯ ಹುಡುಗಿ, ಹಾಗೇನೆ ಇಂಗ್ಲಿಷ್ ಶಿಕ್ಷಣದ ಜ್ಞಾನ ಇರ್ತಕ್ಕಂತಹವಳು, ಹಾಗೇನೆ ಹೆಚ್ಚು ಓದ್ಕೊಂಡಿರ್ತಕ್ಕಂತಹ ಶ್ರೀಮಂತ ಮನೆಯ ಹುಡುಗಿ. ಆದ್ರೆ ಅವಳು ಹೇಳ್ತಾ ಇದ್ದಾಳೆ, ಅವಳು ಹಿಂದೂಸ್ತಾನಿ ಹಾಡನ್ನ ಹಾಡ್ತಾ ಇಲ್ಲಿ ಗೋಡೆಯಲ್ಲಿ ಅವಳು ಒಂದ್ ಕಡೆ ಇಲ್ಲಿ ಇಡೀ ಹಿರಿಯಣ್ಣಯ್ಯನ ಮನೆಯನ್ನ ವ್ಯಂಗ್ಯವಾಗಿ ಆ ಮನೆಯ ವಸ್ತುಗಳ ಅಥವಾ ಅವ್ರ ಮನೆಯ ವಿಚಾರಗಳ ಬಗ್ಗೆ ಅವಳು ಹೇಳ್ತಾ ಇದ್ದಾಳೆ, ವ್ಯಂಗ್ಯವಾಗಿ ಮಾತನಾಡ್ತಾ ಇದ್ದಾಳೆ. ನೋಡಿ, ಈ ಗೋಡೆಯಲ್ಲಿ ನೆಟ್ಟಿರುವ ಕನ್ನಡಿಯಲ್ಲಿ ಮುಖವನ್ನ ನೋಡಿಕೊಳ್ಳುತ್ತಾ, ಒಂದು ಗೋಡೆಯಲ್ಲಿ ಕನ್ನಡಿಯನ್ನ ಹಾಕಿದ್ದಾರೆ, ಆ ಕನ್ನಡಿಯಲ್ಲಿ ಮುಖವನ್ನ ನೋಡ್ಕೊಳ್ತಾ ಇರ್ತಕ್ಕಂತಹ ಪಾತು. ಇಲ್ಲಿ ಸಾತು ಒಂದೇ ಸಮ ಗೋಳಾಡ್ತಾ ಇದ್ದಾಳೆ. ಇಲ್ಲಿ ಪಾತು ಹಾಡನ್ನ ಹೇಳ್ಕೊಂಡು ಗೋಡೆಯಲ್ಲಿ ಕನ್ನಡಿಯನ್ನ ನೋಡ್ತಾ ಬರ್ತಾ ಇದ್ದಾಳೆ. ಮುಖವನ್ನ ನೋಡ್ತಾ, ಏನು ಮನೆಯೋ ಈ ಹಾಳ್ ಮನೆ. ನೋಡಿ, ಹಿರಿಯಣ್ಣಯ್ಯನ ಮನೆಯನ್ನ ಯಾಕೆ ಹೇಳ್ತಾ ಇದ್ದಾಳೆ ಅಂದ್ರೆ, ಏನ್ ಮನೆಯೋ ಈ ಹಾಳ್ ಮನೆ, ಈ ಹಾಳ್ ಮನೆಯಲ್ಲಿ ಕುಳಿತುಕೊಳ್ಳೋದಕ್ಕೆ ಒಂದು ಕುರ್ಚಿ ಇಲ್ಲ, ಹಾಗೇನೆ ಒಂದು ಟೇಬಲ್ ಇಲ್ಲ, ಮುಖ ನೋಡ್ಕೊಳ್ಳೋದಕ್ಕೆ ಒಂದು ಒಳ್ಳೆ ಡೀಸೆಂಟ್ ಆಗಿರ್ತಕ್ಕಂತಹ ಕನ್ನಡಿ ಇಲ್ಲ. ಆದ್ರೆ ಇಲ್ಲಿ ಏನಪ್ಪಾ ಅಂತಂದ್ರೆ, ಈ ಎಲ್ಲಾ ಕೊರತೆಗಳು ಇದ್ರೂನು ಕೂಡ ಈ ಮನೆಯಲ್ಲಿ ಈ ಮನೆಯಲ್ಲಿ ನೋಡಪ್ಪ ಅಂದ್ರೆ ಇವರ ಜಂಬಕ್ಕೆ, ಇವರ ದುರಹಂಕಾರಕ್ಕೆ ಏನೂ ಕಡಿಮೆ ಇಲ್ಲ ಅಂತಕ್ಕಂತಹ ಮಾತನ್ನ ಪಾತು ಹೇಳ್ತಾ ಇದ್ದಾಳೆ. ಹಾಗೇನೆ ಇವ್ರ ಜಂಬ ಮಾತ್ರ ನಿರ್ವಾಕಿಲ್ಲ ಅಂತ ಹೇಳ್ತಾ ಪಾತು ಇಲ್ಲಿ ಎಲ್ಲ ಒಂದ್ ಕಡೆ ಆ ಸಾತುವನ್ನ, ಸಾತು ಅಳುತ್ತಾ ಇರ್ತಕ್ಕಂಥದ್ದನ್ನ ಗಮನಿಸಿದಂತಹ ಇಲ್ಲಿ ಪಾತು, ಏಯ್ ಯಾಕೆ ಅಳ್ತೀಯ ಅಂತ ಇಲ್ಲಿ ಅವಳನ್ನ ಸುಮ್ಮನಿರಿಸ್ತಾ ಇದ್ದಾಳೆ. ಇಲ್ಲಿ ಪಾತು ಎಲ್ಲೋ ಒಂದ್ ಕಡೆ ಸಾತುವಿಗೆ ಒಂದ್ ರೀತಿಯಲ್ಲಿ ಅವಳು ಎಲ್ಲೋ ಒಂದ್ ಕಡೆ ಅವಳ ಮನಸ್ಸಿಗೆ ಬೇಜಾರಾದಂತಹ ಸಂದರ್ಭದಲ್ಲಿ ಸಾಂತ್ವನ ಹೇಳ್ತಕ್ಕಂಥದ್ದು, ಹೆಣ್ಣು ಮಕ್ಕಳು ಇನ್ನೂ ಗಟ್ಟಿಯಾಗಬೇಕು ನಾವು ಅಂತಕ್ಕಂತಹ ಮಾತನ್ನ ಹೇಳೋದನ್ನ ನಾವಿಲ್ಲಿ ಈ ನಾಟಕದಲ್ಲಿ ಗಮನಿಸ್ತಾ ಹೋಗ್ಬೋದು.
ನೋಡಿ, ಕೆಲವೊಂದು ಪ್ರಶ್ನೆ ಈ ಈ ರೀತಿ ಕೇಳ್ಬೋದು ನಿಮ್ಗೆ. ನೋಡಿ, ಹೊಸ ತಲೆಮಾರಿನ ಹೆಣ್ಣು ಮತ್ತೆ ಹಳೆ ತಲೆಮಾರಿನ ಇಲ್ಲಿ ಹೆಣ್ಣು ನಡುವೆ ಇರ್ತಕ್ಕಂತಹ ಸಂಸ್ಕಾರ, ಸಂಪ್ರದಾಯ, ಆಚರಣೆಗಳ ವ್ಯತ್ಯಾಸ ಏನು ಅಂತ ನಿಮಗೆ ಪ್ರಶ್ನೆಗಳನ್ನ ಕೇಳ್ಬೋದು. ಅದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಯಾವ ಯಾವ ಪಾತ್ರಗಳಲ್ಲಿ ಅಂತಂದ್ರೆ ಸಾತು ಮತ್ತೆ ಪಾತು ಹಾಗೂ ನಾಗಮ್ಮ. ನಾಗಮ್ಮನನ್ನ ಹಳೆ ತಲೆಮಾರಿಗೆ ಹೋಲಿಸಿದ್ರೆ ಹೊಸ ತಲೆಮಾರಿನ ಮತ್ತೆ ನಾಗರಿಕತೆಯನ್ನ ಕಂಡಂತಹ ಪಾತ್ರಗಳು ಯಾವಪ್ಪ ಅಂತಂದ್ರೆ ಇಲ್ಲಿ ಸಾತು ಮತ್ತೆ ಪಾತು. ಇವು ಹೇಗೆ ಸಂಸ್ಕೃತಿಯನ್ನ, ಸಂಪ್ರದಾಯಗಳನ್ನ, ಆಚರಣೆಗಳನ್ನ ನಿರ್ವಹಿಸ್ತಾ ಹೋಗ್ತವೆ, ಅಥವಾ ಎಲ್ಲೋ ಒಂದ್ ಕಡೆ ಸುಸಂಸ್ಕೃತಿಯನ್ನ ನಿರ್ವಹಿಸ್ತಾ ಇರ್ತಕ್ಕಂತಹ ನಾಗಮ್ಮನ ಪಾತ್ರ, ಈ ಎರಡರ ಬಗ್ಗೆ ನಾನು ಈಗ ತಿಳಿಸ್ತಾ ಹೋಗ್ತೀನಿ. ಅದಕ್ಕೆ ಅದರ ಪ್ರಶ್ನೆಯನ್ನು ನಿಮ್ಗೆ ತಿಳಿಸಿದ್ದೀನಿ. ಹೊಸ ತಲೆಮಾರಿನ ಹೆಣ್ಣು ಮಕ್ಕಳು ಹಾಗೇನೆ ಹಳೆ ತಲೆಮಾರಿನ ಹೆಣ್ಣು ಹೇಗೆ ಇಲ್ಲಿ ಮುಖಾಮುಖಿ ಆಗ್ತವೆ ಅಥವಾ ಅದರ ವ್ಯತ್ಯಾಸಗಳನ್ನ ಗಮನಿಸ್ತಾ ಹೋಗೋಣ. ನೋಡಿ, ಅಷ್ಟರಲ್ಲಿ ಇವರಿಬ್ರು ಮಾತನಾಡ್ತಾ ಇರ್ತಾರೆ. ಆಗ ನಾಗಮ್ಮ ಒಂದು ಸಾಬೂನಿನ ಅಂದ್ರೆ ಒಂದು ಸೋಪನ್ನ ತೆಗೆದುಕೊಂಡು ಇಲ್ಲಿ ಬರ್ತಾಳೆ. ಯಾರ್ದೇ ಇದು ಸೋಪು ಅಂತ ಜೋರ ಕೂಗ್ತಾ ಬರ್ತಾಳೆ. ಇಲ್ಲಿ ನೋಡಿ, ಈ ಹಿರಿಯಣ್ಣಯ್ಯನ ಮನೆ ಇದೆಯಲ್ಲ, ಈ ಮನೆಯಲ್ಲಿ ಒಂದು ಸಂಪ್ರದಾಯ ಇದೆ, ಒಂದು ಆಚರಣೆಯಿಂದ ಕೂಡಿರ್ತಕ್ಕಂತಹ ಮನೆ ಇದು. ಇಲ್ಲಿ ಸಾಬೂನನ್ನ ಅಥವಾ ಸೋಪನ್ನ ಉಪಯೋಗಿಸುವುದಕ್ಕೆ ಸ್ವಾತಂತ್ರ್ಯ ಇಲ್ಲದಿರ್ತಕ್ಕಂತಹ ಮನೆ. ಯಾರೂ ಕೂಡ ಸೋಪನ್ನ ಉಪಯೋಗಿಸಬಾರ್ದು ಅನ್ನೋದು ಈ ಮನೆಯ ಒಂದು ನಿಯಮ. ಅದು ನಾಗಮ್ಮನ ನಿಯಮ ಅಂತಾನೆ ನಾವಿಲ್ಲಿ ಭಾವಿಸ್ಬೋದು. ನೋಡಿ, ನಾಗಮ್ಮ ಜೋರು ಧ್ವನಿಯಲ್ಲಿ ಹೇಳ್ತಾ ಇದ್ದಾಳೆ, ಏನ್ರೇ ಇದು ಬ್ರಾಹ್ಮಣರ ಮನೆಯಲ್ಲಿ ಈ ಇದೇನು ಅನ್ಯಾಯ, ಸಾಬೂನು ತಿಕ್ಕಿ ಮೈ ತೊಳೆದುಕೊ ಇಲ್ಲಿ ಮೈ ತೊಳೆದುಕೊಂಡ್ರೆ ಬೆಳ್ಳಗಾಗುತ್ತೆ ಅಂತ ತಿಳಿದುಕೊಂಡಿದ್ದೀರಾ ಎಂದು ಇಲ್ಲಿ ಕೂಗಾಡುತ್ತಾ ಬರ್ತಾ ಇದ್ದಾಳೆ. ನೋಡಿ, ಅವಳು ಹೇಳ್ತಾ ಇದ್ದಾಳೆ, ಎಲ್ಲ ಒಂದ್ ಕಡೆ ಸ್ತ್ರೀಯರಿಗೆ ಮುತ್ತೈದೆ ಮುತ್ತೈದೆತನ ಅಂತಕ್ಕಂಥದ್ದು ಮುಖ್ಯ. ನೋಡಿ, ಮುತ್ತೈದೆಯರು ಇಲ್ಲಿ ಮುತ್ತೈದೆಯರಿಗೆ ಎಲ್ಲ ಒಂದ್ ಕಡೆ ದೇವರು ಕೊಟ್ಟಿರ್ತಕ್ಕಂಥದ್ದು ಅರಿಶಿನ ಅಲ್ಲವೇ? ಮನೆಯಲ್ಲಿ ಮುತ್ತೈದೆಯವರು ಏನ್ ಮಾಡ್ಬೇಕು? ಬ್ರಾಹ್ಮಣರ ಮನೆ ಇದು, ಇಲ್ಲಿ ಅರಿಶಿಣವನ್ನ ತಿಕ್ಕೊಂಡು ಸ್ನಾನವನ್ನ ಮಾಡ್ಬೇಕು ಅಂತಕ್ಕಂಥದ್ದು. ಇನ್ನೊಂದ್ ಕಡೆ ಈಗಿನ ಕಾಲದ ಹುಡುಗಿಯರು ನೋಡಿ, ಆಧುನಿಕತೆಯ ಆಧುನಿಕತೆಯ ಈ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡ್ತಾ ಇದ್ದಾಳೆ ನಾಗಮ್ಮ. ನೋಡಿ, ಆಧುನಿಕ ನಾಗರಿಕತೆಯನ್ನ ಕಲ್ತಿರ್ತಕ್ಕಂತಹ ಆ ಈ ಹೆಣ್ಣು ಮಕ್ಕಳು ಅಥವಾ ಹೊಸ ತಲೆಮಾರಿನ ಹೆಣ್ಣು ಮಕ್ಕಳ ಬಗ್ಗೆ ನಾಗಮ್ಮ, ಹಳೆ ತಲೆಮಾರಿನ ನಾಗಮ್ಮ ಮಾತನಾಡ್ತಾ ಇರ್ತಕ್ಕಂಥದ್ದು. ಈಗಿನ ಕಾಲದ ಹುಡುಗಿಯರಿಗೆ ಕಣ್ಣಿಗೆ ಕಾಡಿಗೆ ಇಲ್ಲ, ಹಣೆ ಕುಂಕುಮ ಇಲ್ಲ, ಕೆನ್ನೆಗೆ ಅರಿಶಿನ ಸವರ್ಕೊಳ್ಳೋದಿಲ್ಲ. ಅದಕ್ಕೆ ದೊಡ್ಡವ್ರು ಹೇಳ್ತಾ ಇದ್ರು, ಈ ಹುಡುಗಿರ್ನ ಶಾಲೆ ಕಳಿಸ್ಬಾರ್ದು ಅಂತ. ನೋಡಿ, ಈ ಮನೆಯಲ್ಲಿ ಇನ್ನೂ ಒಂದು ನಿಯಮ ಇದೆ, ಯಾರು ಕೂಡ ಓದೋ ಹಾಗಿಲ್ಲ. ಅದ್ರೊಳಗೂ ಹೆಣ್ಣು ಮಕ್ಕಳು ಒಂದ್ ರೀತಿಲಿ ಪುರುಷ ಪ್ರಧಾನ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಮನೆ ಅಂತಾನೆ ಗಮನಿಸ್ತಾ ಹೋಗ್ಬೋದು. ನೋಡಿ, ಇಲ್ಲಿ ಇಲ್ಲೇನ್ ಹೇಳ್ತಾ ಇದಾರೆ, ಹೆಣ್ಣು ಮಕ್ಕಳು ಓದೋ ಆಗಿಲ್ಲ, ಹಾಗೇನೆ ಬರೆಯೋ ಆಗಿಲ್ಲ ಅಂತಕ್ಕಂತಹ ಒಂದು ನಿಯಮನು ಕೂಡ ಇಲ್ಲಿ ಮ ಈ ಮನೆಯಲ್ಲಿ ಇದೆ.
ಇಲ್ಲಿ ಅದಕ್ಕೆ ದೊಡ್ಡವರು ಹೇಳ್ತಾ ಇದ್ರು, ಈ ಹೆಣ್ಮಕ್ಳನ್ನ ಶಾಲೆ ಕಳಿಸ್ಬಾರ್ದು ಅಂತ ಹೇಳಿ ಅಂತ ಮಾತನ್ನ ಹೇಳ್ತಾ ನಾಗಮ್ಮ ಇಲ್ಲಿ ಸಾತು ಮತ್ತೆ ಪಾತುವನ್ನ ಇಬ್ರು ಕೂಡ ಬೈತಾ ಇದ್ದಾರೆ. ಇಲ್ಲಿ ಸಾತು ಏನಪ್ಪಾ ಅಂತಂದ್ರೆ ಇಲ್ಲಿ ಇಲ್ಲಿ ಪಾತು ಯಾವುದಕ್ಕೂ ಜಗ್ಗುವಂತಹ ಹೆಣ್ಣಲ್ಲ. ಇಲ್ಲಿ ಪಾತು ಒಂಥರ ಗಟ್ಟಿಗಿತ್ತಿ ಅಂದ್ರೆ ಎಲ್ಲ ಒಂದ್ ಕಡೆ ಆ ವಿಚಾರ ನಾಗಮ್ಮ ಏನಾದ್ರೂ ಮಾತಾಡಿದ್ರೆ ನಾಗಮ್ಮನನ್ನೇ ಅಣಕಿಸುತ್ತಾ ವ್ಯಂಗ್ಯವಾಗಿ ಅವಳಿಗೆ ಪ್ರತ್ಯುತ್ತರವನ್ನ ಕೊಡ್ತಕ್ಕಂತಹ ಒಬ್ಬ ಇಲ್ಲಿ ಒಂದು ಹೆಣ್ಣು ಯಾರಪ್ಪ ಅಂದ್ರೆ ಪಾತು. ಇಲ್ಲಿ ಇನ್ನೊಂದ್ ಕಡೆ ಅವಳು ಹೇಳ್ತಾ ಇದ್ದಾಳೆ, ನಾಗತ್ತೆ ಅರಿಶಿನವನ್ನ ಹಚ್ಚಿಕೊಳ್ಳೋದಕ್ಕೆ ನಿನಗೇನೆ ಕೇಡು ಅಂತ ಕೇಳ್ದಂತ ಸಂದರ್ಭದಲ್ಲಿ ಆಗ ಬೈತಾ ಇರ್ಬೇಕಾದ್ರೆ ಅಲ್ಲಿ ಪಾತು ತಿರಸ್ಕಾರ ಮತ್ತು ವ್ಯಂಗ್ಯವಾಗಿ ಒಂದು ಮಾತನ್ನ ಹೇಳ್ತಾಳೆ. ಆಗ ಏನಂತ ಉತ್ತರಿಸ್ತಾಳೆ ಅಂತ ನೋಡೋದಾದ್ರೆ, ದಿನಸಿಗಳೆಲ್ಲ ಮನೆಯ ದಿನಸಿಗಳೆಲ್ಲ ಖಾಲಿ ಆಗ್ತಾ ಬರ್ತಿದ್ದಾವೆ ಅಂದ್ರಲ್ಲ, ಅದಕ್ಕೆ ಅರಿಶಿನ ಮಿಗ್ಲಿ ಅಂತ ಹೇಳ್ಬಿಟ್ಟು ನಮ್ಮ ಅಪ್ಪನ ಮನೆಯಿಂದ ಸೋಪನ್ನ ಅಥವಾ ಸಾಬೂನನ್ನ ತಂದು ನಾನು ಮೈ ತೊಳ್ಕೊಳ್ತಾ ಇದ್ದೀನಿ ಅಂತ ವ್ಯಂಗ್ಯವಾಗಿ ಇಲ್ಲಿ ಉತ್ತರಿಸ್ತಾಳೆ ನಾಗಮ್ಮನ ಮಾತಿಗೆ ಪಾತು. ಆಗ ನಾಗು ಮತ್ತೆ ಇಲ್ಲಿ ನಾಗಮ್ಮ ಮತ್ ಇಲ್ಲಿ ಪಾತುವಿಗೆ ಸಾಕು ನಿಲ್ಸೆ ನಿನ್ನ ಅಧಿಕ ಪ್ರಸಂಗಿತನ ಅಂತ ಎಲ್ಲೋ ಒಂದ್ ಕಡೆ ಹೇಳ್ತಕ್ಕಂಥದ್ದು. ಆಗ ಹೇಳಾದಂತಹ ಸಂದರ್ಭದಲ್ಲಿ ಪಾತುವಿಗೆ ಪ್ರತ್ಯುತ್ತರ ನೀಡಲಾಗದೆ, ಪಾತುಗೆ ಏನಪ್ಪ ನಾಗಮ್ಮನಿಂದ ಮತ್ತೆ ಅವಳಿಗೆ ಪ್ರತ್ಯುತ್ತರವನ್ನ ನೀಡಕ್ಕಾಗಲ್ಲ. ಅವಳ ಗಮನ ನೇರವಾಗಿ ಅವಳ ಪಕ್ಕದಲ್ಲಿರ್ತಕ್ಕಂಥ ಸಾತು, ಈ ಸಾತು ಕಡೆ ಬರುತ್ತೆ. ಯಾಕೆಂದ್ರೆ ಈ ಸಾತು ಎಲ್ಲ ಒಂದ್ ಕಡೆ ನೋಡಿ, ಆ ಸಾತುವನ್ನ ಕಂಡ್ರೆ ನಿಕೃಷ್ಟವಾಗಿ ಬೈತನ ಬೈತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನನ್ನ ಅರಿಶಿನ ಕುಂಕುಮವನ್ನ ಇವಳು ಎಂದು ನಮ್ಮ ಮನೆಗೆ ಕಾಲಿಟ್ಲೋ ಅಂದ್ರೆ ನನ್ನ ಇಲ್ಲಿ ಮಾಧುವನ ಮದುವೆಯಾಗಿ ಎಂದು ವಸಲು ತೊಳೆದ್ಲೋ ಅಂದನೆ ಅಂದಿನ ಮೂರು ತಿಂಗಳಿಗೆ ನನ್ನ ಗಂಡನನ್ನ ಕಳ್ಕೊಂಡೆ. ಅವತ್ತನೇ ನನ್ನ ಅರಿಶಿನ ಕುಂಕುಮ, ನನ್ನ ಮಾಂಗಲ್ಯ ಅಥವಾ ನನ್ನ ಮುತ್ತೈದೆತನಕ್ಕೆ ಎಳ್ಳು ನೀರು ಬಿಡಿಸ್ಬಿಟ್ಟಂತಹ ಮಹಾನುಭಾವೆ ಈ ಸಾತು ಅನ್ನೋ ರೀತಿಯಲ್ಲಿ ಬೈತಾ ಇರ್ತಾಳೆ ಯಾವಾಗ್ಲೂ ಕೂಡ. ಅವಳನ್ನ ತಿರಸ್ಕಾರ ಭಾವದಿಂದಲೇ ನಾಗಮ್ಮ ಈ ಒಂದು ನಾಟಕದಲ್ಲಿ ನೋಡ್ತಾ ಇರ್ತಾಳೆ. ಯಾರನ್ನಪ್ಪ ಅಂತಂದ್ರೆ ಸಾತುವನ್ನ ಅಂತಕ್ಕಂಥದ್ದು. ಅವಳು ಒಂದ್ ರೀತಿಯಲ್ಲಿ ಅಶುಭದ ಸಂಕೇತವಾಗಿ ನಾಗಮ್ಮನ ದೃಷ್ಟಿಯಲ್ಲಿ ಮತ್ತೆ ಹಿರಿಯಣ್ಣಯ್ಯನ ದೃಷ್ಟಿಯಲ್ಲಿ ಕಾಣ್ತಾ ಇರ್ತಾಳೆ. ಮಾ ಇಲ್ಲಿ ಯಾರಪ್ಪ ಅಂದ್ರೆ ಸಾತು ಅಂದ್ರೆ ಮಾಧುವಿನ ಹೆಂಡತಿ. ಹಾಗೆ ಇನ್ನೊಂದ್ ಕಡೆ ಇಷ್ಟೆಲ್ಲ ಹೇಳಿ ಅಯ್ಯೋ ನಂದು ಪಾಪಿ ಜನ್ಮ ಪಾಪಿ ಜನ್ಮ ಅಂತ ಹೇಳಿ ನಾಗಮ್ಮ ಬೈತಾ ಇರ್ತಾಳೆ. ಅದನ್ನೇ ಅನುಕರಿಸಿ ಪಾತು, ಹೌದು ಪಾಪಿ ಜನ್ಮ ಪಾಪಿ ಜನ್ಮ ಇವಳ್ದು, ಇವಳಿಗೆ ಈಗ ಗೊತ್ತಾಗ್ತಾ ಇದೆ ಇವಳು ಜನ್ಮ ಪಾಪಿ ಜನ್ಮ ಅಂತ ಅಂತ ಹೇಳಿ ಧೈರ್ಯವಾಗಿ ಇಲ್ಲಿ ನಾಗಮ್ಮನನ್ನ ಕುರಿತು ಮಾತನಾಡ್ತಕ್ಕಂತಹವಳು ಯಾರಪ್ಪ ಅಂತಂದ್ರೆ ಇಲ್ಲಿ ನಾವು ಗಮನಿಸ್ತಾ ಹೋಗ್ಬೋದು ಇಲ್ಲಿ ಪಾತು.
ನೋಡಿ, ಇನ್ನೊಂದ್ ಕಡೆ ಅವಳು ಹೇಳ್ತಾ ಇದ್ದಾಳೆ, ಅಂತೂ ಇಂತೂ ಇಲ್ಲಿ ಆ ಸಾತು ಕಣ್ಣೀರನ್ನ ಹಾಕುತ್ತಾ ತನ್ನ ಗಂಡ ಮಾಧು ಫೇಲ್ ಆದದ್ದಕ್ಕೆ ಮತ್ತೆ ನಾಗತ್ತೆಯು ಗಂಡನನ್ನ ಕಳೆದುಕೊಂಡಿದ್ದಕ್ಕೆ ನನ್ನ ಇಲ್ಲಿ ನನ್ನ ತಪ್ಪೇ, ನನ್ನ ತಪ್ಪಿಲ್ದೆ ಹೋದ್ರೂ ಕೂಡ ಹೇಗೆ ನನಗೆ ಶಿಕ್ಷೆಯನ್ನ ಕೊಡ್ತಾ ಇದ್ದಾರೆ ಈ ರೀತಿ ಅಂತ ಹೇಳ್ತಕ್ಕಂಥದ್ದು. ನೆನ್ಪಿಟ್ಕೊಳ್ಳಿ, ಮಾ ಇಲ್ಲಿ ಸಾತು ತನ್ನ ತಪ್ಪಿಲ್ಲದಿದ್ದರೂ ಕೂಡ ಮನೆಯಲ್ಲಿ ಯಾಕೆ ದುಃಖಿಸ್ತಾ ಇದ್ಲು ಅನ್ನೋದಕ್ಕೆ ವಿಚಾರದ ಪ್ರಶ್ನೆಯನ್ನ ಮಾಡಿ ಆ ಪ್ರಶ್ನೆಗೆ ಉತ್ತರವನ್ನ ತಿಳಿಸಿದ್ದೀನಿ. ಈಗ ಮುಂದಿನ ಪ್ರಶ್ನೆ ಏನು ಅನ್ನೋದನ್ನ ಗಮನಿಸೋದಾದ್ರೆ, ಋಷಿ ಪಂಚಮಿಗೆ ನೋಡಿ, ಪಾತು ಋಷಿ ಪಂಚಮಿಗೆ ಹೋದ ಸಂದರ್ಭ. ಇಲ್ಲಿ ಋಷಿ ಪಂಚಮಿಗೆ ಹೇಗೆ ಹೋಗ್ತಾಳೆ ಋಷಿ ಪಂಚಮಿಗೆ ಅಂತದ ಪಾತು ಹೋಗ್ತಾಳೆ ಅಂದ್ರೆ ನೋಡಿ, ಇದ್ರ ಮುಂಚೆ ಒಂದು ವಿಚಾರ ನಡೆದಿರುತ್ತೆ. ಸಾತು ತನ್ನ ತಂದೆಗೆ ಹುಷಾರಿಲ್ಲದೆ ಹೋದಂತ ಸಂದರ್ಭದಲ್ಲಿ ಪತ್ರವನ್ನ ಬರಿಬೇಕಾದ್ರೆ ಇಲ್ಲಿ ನಾಗಮ್ಮ ಏನ್ ಮಾಡ್ತಾಳೆ, ಅದನ್ನ ಕಂಡು ಅದನ್ನ ಕಿತ್ತು ಪತ್ರವನ್ನ ಹರಿದಾಕಿ ಅದನ್ನ ಒಲೆಗಾಕ್ತಾಳೆ ಹಾಕಿರ್ತಕ್ಕಂಥದ್ದು. ಯಾಕೆಂದ್ರೆ ಈ ಮನೆಯಲ್ಲಿ ಪತ್ರವನ್ನ ಬರೆಯುವುದಕ್ಕೂ ಹೆಣ್ಣು ಮಕ್ಕಳಿಗೆ ಇಲ್ಲಿ ನಾಗಮ್ಮನನ್ನ ಬಿಟ್ರೆ ಬೇರೆ ಯಾರಿಗೂ ಕೂಡ ಸ್ವತಂತ್ರ ಇರೋದಿಲ್ಲ ಅಂತಕ್ಕಂಥದ್ದು. ಹಾಗೆ ಇದೆಲ್ಲ ಇರ್ಬೇಕಾದ್ರೆ ಇಲ್ಲಿ ನಾನು ಋಷಿ ಪಂಚಮಿಗೆ ನಮ್ಮ ಮನೆಗೆ ಹೋಗ್ತೇನೆ, ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಪಾತು ಹೇಳ್ತಾಳೆ. ಇದನ್ನ ಕೇಳಿ ಇಲ್ಲಿ ಸಾತುಗೆ ಆಶ್ಚರ್ಯ ಆಗ್ಬಿಡ್ತದೆ. ಹೌದಾ, ಹೇಗ್ ಹೋಗ್ತೀಯಾ, ನೋಡು ನಮ್ ತಂದೆಯಿಂದ ಪತ್ರ ಬರುತ್ತೆ ಅಂತ. ಹೇಗ್ ಪತ್ರ ಬರುತ್ತೆ ನೋಡಿ, ಪಾತುವಿನ ಚತುರತೆ ಮತ್ತೆ ಬುದ್ಧಿವಂತಿಕೆಯನ್ನ ಇಲ್ಲಿ ನಾವು ಗಮನಿಸ್ಬೇಕು. ಏನ್ ಮಾಡ್ತಾಳೆ, ಪಕ್ಕದ ಮನೆಯ ಸರಸಳ ಅಥವಾ ಇಲ್ಲಿ ಎಲ್ಲ ಒಂದ್ ಕಡೆ ಸರಸಿಯ ಮನೆಗೆ ಹೋಗಿ, ಪಕ್ಕದ ಮನೆಯ ಸರಸಿಯ ಮನೆಗೆ ಹೋಗಿ ಪತ್ರವನ್ನ ಬರೆದು ಅಲ್ಲಿಂದ ಅವರ ತಂದೆಗೆ ಪತ್ರವನ್ನ ಬರೆದು ಅವರ ತಂದೆ ಈಗ ಹಿರಿಯಣ್ಣಯ್ಯನಿಗೆ ಪತ್ರವನ್ನ ಬರೆಯೋ ರೀತಿಯಲ್ಲಿ ಮಾಡ್ತಾರೆ. ಯಾಕೆಂದ್ರೆ ಅಜ್ಜಿಯ ಋಷಿ ಪಂಚಮಿಗೆ ಬರಬೇಕೆಂದು ಹಿರಿಯಣ್ಣಯ್ಯನಿಗೆ ಸಾತ್ ಇಲ್ಲಿ ಪಾತುವಿನ ತಂದೆ ಪತ್ರವನ್ನ ಬರೀತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಅವಳು ಗೊತ್ತಾಗ್ತಾ ಇದೆ, ಅಯ್ಯೋ ನನಗೆ ಇಲ್ಲಿ ಇರೋದಕ್ಕೆ ಆಗ್ತಾನೆ ಇಲ್ಲ, ನನಗೆ ಹುಚ್ಚಿಡಿತಾ ಇದೆ, ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂತಹ ಜನ ಆ ರೀತಿ ಇದ್ದಾರೆ ಅಂತ ಅನ್ಕೊಂಡಿರ್ತಾಳೆ. ಅಂತೂ ಇಂತೂ ಈ ಪುಟ್ಟುನೋ ಇವನು ಪಾಸ್ ಆದ್ರೂ ಏನ್ ಪ್ರಯೋಜನ ನೋಡಿ, ಯಾವಾಗ್ಲೂ ಕೂಡ ಎಲ್ಲೋ ಒಂದ್ ಕಡೆ ನಾನ್ ಸೆನ್ಸ್ ಅಂತಕ್ಕಂತಹ ಪದವನ್ನ ಬಳಸ್ತಾ ಇರ್ತಾನೆ. ಇವನ್ಗೊಬ್ಳು ಇಲ್ಲಿ ಪಾತು ತನ್ನ ಗಂಡನ ಬಗ್ಗೆನೇ ಇಲ್ಲಿ ಹೇಳ್ತಾ ಇದ್ದಾಳೆ ತಿರಸ್ಕಾರವಾಗಿ. ಯಾಕೆ ಅಂತಂದ್ರೆ ಇಂಗ್ಲಿಷ್ ಸಾತು ಇಂಗ್ಲಿಷ್ ನನಗೂ ಬರುತ್ತೆ ಅಂತ ಅಲ್ಲಿ ತನ್ನ ಇಲ್ಲಿ ಎಲ್ಲೋ ಒಂದ್ ಕಡೆ ಆ ಪುಟ್ಟುವನ ವಿಚಾರದ ಬಗ್ಗೆ ಮಾತನಾಡ್ತಾ ನನಗೂ ಬರುತ್ತೆ ನೋಡಿ, ನಮ್ ತಂದೆ ಪಿಟೀಲು, ಹಾರ್ಮೋನಿಯಂ, ವೀಣೆ ಎಲ್ಲವನ್ನ ಕಲಿಸಿದ್ದಾರೆ, ನಾನು ಕೂಡ ಆಂಗ್ಲ ಭಾಷೆಯನ್ನ ಬಲ್ಲವಳು ಅಂತಕ್ಕಂಥದ್ದು. ಹಾಗನೇ ನನ್ನನ್ನ ಗಿಳಿ ಸಾಕಿದ ಹಾಗೆ ಸಾಕಿದ್ರು, ಈ ಬೆಕ್ಕು ಬಾಯಿಗೆ ಕೊಟ್ಟು ನನ್ನನ್ನ ಮದುವೆ ಮಾಡಿದ್ರು, ಈ ಮನೆಗೆ ಕೊಟ್ಟು ಮದುವೆ ಮಾಡಿದ್ರು ಅಂತಕ್ಕಂಥದ್ದು. ಅಂತ ಇದ್ದು ಯಾಕೆ ನಾನು ಸ್ವಲ್ಪ ಸಂತೋಷವಾಗಿದ್ದೀನಿ ಅಂದ್ರೆ, ಇನ್ನೇನು ನಾಳೆ ನಾಡ್ದು ನಾನು ಇಲ್ಲಿ ನನ್ನ ತಂದೆಯಿಂದ ಪತ್ರ ಬರುತ್ತೆ, ಆ ಪತ್ರ ಬಂದ್ಮೇಲೆ ತವ್ರ ಮನೆಗೆ ಹೋಗ್ತೀನಲ್ಲ, ಅದಕ್ಕೆ ನಾನು ಸಂತೋಷವಾಗಿದ್ದೀನಿ ಅಂತ ಹೇಳ್ತಾಳೆ.
ಆಗ ಆಶ್ಚರ್ಯ, ಕೊನೆಗೆ ಅದು ಹಾಗೆ ಆಗುತ್ತೆ. ಇಲ್ಲಿ ಪತ್ರವನ್ನ ಬರಿತಾಳೆ. ಆ ಪತ್ರವನ್ನ ಬರೆದಂತಹ ಸಂದರ್ಭದಲ್ಲಿ ಹಿರಿಯಣ್ಣಯ್ಯ ಏನ್ ಮಾಡ್ತಾ ಇದ್ದಾನೆ, ಅಷ್ಟರಲ್ಲಿ ಹಿರಿಯಣ್ಣಯ್ಯ ಪತ್ರವನ್ನ ಓದುತ್ತಾ ಅಜಾರಕ್ಕೆ ಪ್ರವೇಶಿಸ್ತಾನೆ. ಆಗ ನಾಗಮ್ಮ ತನ್ನ ತಂಗಿ ಕಂಡ್ರೆ ಇಲ್ಲಿ ಹಿರಿಯಣ್ಣಯ್ಯನಿಗೆ ಎಲ್ಲಿದಂತ ಪ್ರೀತಿ, ಕರಿತಾನೆ, ನಾಗೂ ಬಾಯ್ಲಿ ಅಂತ. ಯಾರ್ದಣ್ಣ, ಯಾರ್ದು ಪತ್ರ, ಯಾರ್ ಸತ್ರು, ಏನಾಯ್ತು ಅಂತಕ್ಕಂತಹ ಮಾತನ್ನ ಕೇಳಿದಾಗ, ಅಯ್ಯೋ ನೋಡು ಏನ್ ಸಮಾಚಾರ ಅಂತ ಕೇಳಿದಾಗ ವ್ಯಂಗ್ಯವಾಗಿ ಇಲ್ಲಿ ನಾಗಮ್ಮ ಕೇಳ್ತಾಳೆ, ಮು ಸಾಕ್ ಮಾಡು ನಿನ್ ಪುರಾಣ, ಇಲ್ಲಿ ಯಾರು ಸತ್ತಿಲ್ಲ, ನಮ್ಮ ಪುಟ್ಟುವಿನ ಮಾವ ಇದ್ದಾರಲ್ಲ, ಅಂದ್ರೆ ಪಾತುವಿನ ತಂದೆ, ಅವರು ಋಷಿ ಪಂಚಮಿಗೆ ಪಾತುವನ್ನ ಕಳಿಸಿಕೊಡಿ ಎಂದು ಪತ್ರವನ್ನ ಬರೆದಿದ್ದಾರೆ ಅಂತ ನಾಗಮ್ಮನಿಗೆ ಇಲ್ಲಿ ಈ ಪತ್ರದ ವಿಚಾರವನ್ನ ಹಿರಿಯಣ್ಣಯ್ಯ ತಿಳಿಸ್ತಾ ಇದ್ದಾನೆ. ಇದಿಷ್ಟು ಇವತ್ತಿನ ತರಗತಿಯ ವಿಚಾರ. ಮುಂದಿನ ತರಗತಿಯಲ್ಲಿ ಇನ್ನೊಂದು ಭಾಗ ಇದೆ, ಅದು ಬಹುಮುಖ್ಯವಾಗಿರ್ತಕ್ಕಂತಹ ಭಾಗ, ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗ್ಲಿ.